Davanagere ಜಿಲ್ಲೆ ಚನ್ನಗಿರಿ ತಾಲೂಕು ಚನ್ನಗಿರಿ ನಗರದ ಗಾಂಧಿ ಸರ್ಕಲ್ ಆವರಣದಲ್ಲಿ ಇಂದು ಕಿಚ್ಚ ಸುದೀಪ್ ರವರ 51ನೇ ಜನ್ಮದಿನದ ಅಂಗವಾಗಿ ಕಿಚ್ಚ ಸುದೀಪ್ ಸೇನಾ ಸಮಿತಿ ವತಿಯಿಂದ ಅದ್ದೂರಿಯಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಹಿರಿಯ ಮುಖಂಡರು ಸುದೀಪ್ ಹೆಸರಿನ ಕೇಕ್ ಕತ್ತರಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಕಾರ್ಯಕ್ರಮದಲ್ಲಿ ಗೌರವಾಧ್ಯಕ್ಷರಾದ ಹೂದಿಗೆರೆ ರಮೇಶ್ ಹಾಗೂ ಮಾಡಾಳ್ ಮಲ್ಲಿಕಾರ್ಜುನ, ಕೆವಿ ಕೃಷ್ಣಮೂರ್ತಿ, ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರು, ಸಂಸ್ಥಾಪಕರು ಹಾಗೂ ಕೆಪಿಸಿಸಿ ಜನರಲ್ ಸೆಕ್ರೆಟರಿಯಾದ ಜಗದೀಶ್ ವಡ್ನಾಳ್, ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ತಾಲೂಕು ಗೌರವಾಧ್ಯಕ್ಷರಾದ ಸರ್ದಾರ್ ಅಹಮದ್, BJP ಮುಖಂಡರಾದ ಲೋಹಿತಣ್ಣ, ಸಿದ್ದೇಶಣ್ಣ, ಬಿಪಿ ನಾಯಕ್, BJP ಯುವ ಮೋರ್ಚಾದ ಅಧ್ಯಕ್ಷ ನವೀನ್ ಚನ್ನಗಿರಿ, ಬುಳಸಾಗರ ನಾಗರಾಜಣ್ಣ ಹಾಗೂ ಚನ್ನಗಿರಿ ತಾಲೂಕು ಅಹಿಂದ ಅಧ್ಯಕ್ಷರಾದ ಎಸಿ ಚಂದ್ರು, ಶಶಿಕಲಾ ನಾಯ್ಕರ್, ನಟರಾಜ್, ಅಣ್ಣಾಜಿರಾವ್, ಕಿಚ್ಚ ಸುದೀಪ್ ಸೇನಾ ಸಮಿತಿಯ ಅಧ್ಯಕ್ಷರಾದ ಯೋಗರಾಜ್ ಸಿವಿ ಬನ್ನಿಹಟ್ಟಿ, ಅಪ್ಪಣ್ಣ ಹೂದಿಗೆರೆ, ಸಚಿನ್ ಮಲಹಾಳ್, ಶಿವು ಹಣಪುರ್, ಶ್ರೀನಿವಾಸ್ ಚನ್ನಗಿರಿ, ಮಂಜು, ಮೋಹನ್, ಮಹೇಶ್, ಕುಶಾಲ್ ಇನ್ನು ಕಿಚ್ಚ ಸುದೀಪ್ ಸೇನಾ ಸಮಿತಿಯ ಪದಾಧಿಕಾರಿಗಳು ಭಾಗವಹಿಸಿದ್ರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB news, Channagiri.
ಬಂದಿರುವಂತ ಎಲ್ಲ ಅಭಿಮಾನಿಗಳಿಗೆ ಕೇಕನ್ನ ಕಟ್ ಮಾಡಿಕೊಡುವಂತ ಕೆಲಸ ನಮ್ಮ ಪದಾಧಿಕಾರಿಗಳು.
ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಂದಿರುವಂತ ಗಣ್ಯರನ್ನ ಅತ್ಯಂತ ಗೌರವಪೂರ್ವಕವಾಗಿ ಅವರಿಗೆ
ಎಲ್ಲ ಫೋಟೋ ಹೊಡಿತೀನಿ ತಡಿ, ನಿಂದಿಡ್ಕ.
ಪದಾಧಿಕಾರಿ ಉತ್ಸಾಹಕ್ಕೆ ಬಹಳ ಖುಷಿ ಆಗುತ್ತೆ. ನಿಮ್ಮ ಉತ್ಸಾಹ ಯಾವತ್ತೂ ಕೂಡ ಕುಂದದಿರಲಿ ಅನ್ನೋದು ನನ್ನ ಆಸೆ, ಆಶಯ. ಯಾವತ್ತೂ ಕೂಡ ನಿಮ್ಮ ಉತ್ಸಾಹಕ್ಕೆ ಧಕ್ಕೆ ತಂದ್ಕೋಬೇಡ್ರಿ. ನಿಮ್ಮ ಉತ್ಸಾಹ ಇನ್ನೂ ಯಾವತ್ತು ದಿನದಿಂದ ದಿನಕ್ಕೆ ಹೆಚ್ಚಾಗ್ಲಿ ಅಂತಕ್ಕಂಥದ್ದು ನನ್ನ ಆಶಯ. ಆ ಉತ್ಸಾಹ ಇತಿಮಿತಿಯಲ್ಲಿ ಕೂಡ ಇರಬೇಕಾಗ್ತದೆ. ಉತ್ಸಾಹದಿಂದ ನೀವು ಏನೇ ಒಂದು ಕಾರ್ಯಕಲಾಪಗಳು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ
ಒಂಥರ ಸಮ್ಮಿಲನ ತುಂಬ ಚೆನ್ನಾಗಿ ಕಾಣುತ್ತೆ ವೇದಿಕೆ ಮತ್ತು ಈ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಮಲ್ಲಿಕಾರ್ಜುನ ಹೇಳಿದ್ರು, ಕಿಚ್ಚ ಸುದೀಪನ್ನ ಯಾವುದೇ ಒಂದು ಸಮುದಾಯಕ್ಕೆ ಸೇರಿಸ್ಕೋಬೇಡಿ, ಅದು ಎಲ್ಲ ಸಮುದಾಯಕ್ಕೂ ಬೇಕಾದ ವ್ಯಕ್ತಿ. ಯಾಕೆಂದ್ರೆ ನಾನು ಒಬ್ಬ ಕಿಚ್ಚ ಅಭಿಮಾನಿನೇ. ನೇರವಾಗಿ ಹೇಳ್ಬೇಕು ಅಂದ್ರೆ ನಾನು ಒಬ್ಬ ಕಿಚ್ಚ ಅಭಿಮಾನಿ. ಇವತ್ತರೆಗೂ ಕಿಚ್ಚ ಸುದೀಪಿನ ಪಿಕ್ಚರ್ಗಳನ್ನ ಯಾವುದನ್ನೂ ಬಿಟ್ಟಿಲ್ಲ, ಒಂದನ್ನೂ ಬಿಟ್ಟಿಲ್ಲ, ಎಲ್ಲವನ್ನೂ ನೋಡ್ತಾ ಇದ್ದೀನಿ.
ನಾವು ಒಂದನ್ನ ನಾವೆಲ್ಲರೂ ಒಂದು ತೀರ್ಮಾನ ಮಾಡಬೇಕು, ಕೇವಲ ಭಾಷಣಕ್ಕಲ್ಲ. ಯಾವುದೇ ಒಬ್ಬ ಸಾಧನೆ ಮಾಡಿರ್ತಕ್ಕಂಥ ಚಿತ್ರನಟರಾಗ್ಲಿ, ಯಾವುದೇ ಮುತ್ಸದ್ದಿಗಳಾಗ್ಲಿ, ರಾಜಕಾರಣಿಗಳಾಗ್ಲಿ, ಒಂದು ಜನಾಂಗಕ್ಕೆ ಸೀಮಿತ ಮಾಡಬೇಡ್ರಿ. ನಮ್ಮ ಪತ್ರಕರ್ತರು, ನಮ್ಮ ರಮೇಶ್ ಅಣ್ಣನ ನಮ್ಮ ಸಮುದಾಯದ ಮುಖಂಡರು, ನಮ್ಮ ಸಮುದಾಯದ ಮುಖಂಡರು ಪಾಪ ಹಿಂಗೆ ಹೇಳಿ 3 ಸತಿ ಸೋತಿದ್ದಾರೆ. ಆದ್ರೂ ಛಲ ಬಿಡ್ದಂಗ್.